ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ಶುಕ್ರವಾರ ಸಂಜೆ ಗೋಧೂಳಿ ಟೈಮಲ್ಲಿ ಪೂಜೆಯನ್ನು ಮಾಡೋಣ ಅಂತಂದ್ಬಿಟ್ಟು ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಗಳಲ್ಲಿ ಈ ಮನೆ ದೇವ್ರ ವಾರದ ದಿನ ಮನೆಯಲ್ಲಿ ಏನೋ ಒಂದು ರೀತಿಯಾದಂತಹ ಹಬ್ಬದ ಕಳೆ ಇರುತ್ತೆ ಅಲ್ವಾ? ನನಗಂತೂ ಯಾವಾಗಲೂ ಆ ರೀತಿಯಾಗಿ ಅನ್ನಿಸ್ತಾ ಇರುತ್ತೆ. ಶುಕ್ರವಾರದ ದಿನ ಅಂತೂ ಒಂದು ರೀತಿಯಾಗಿ ಹಬ್ಬದ ವಾತಾವರಣ ಇರುತ್ತೆ ಅಂತಂದ್ಬಿಟ್ಟು ನನಗೆ ಫೀಲ್ ಆಗ್ತಾ ಇರುತ್ತೆ ಆ ಮನೆ ದೇವ್ರ ವಾರದ ದಿನ. ಈಗ ಈ ಪರ್ಪಲ್ ಕಲರ್ ಸೇವಂತಿಗೆ ಹೂಗಳನ್ನು ನನ್ನ ತಮ್ಮ ಶೋಗಿಡೋದಕ್ಕೆ ಅಂತಂದ್ಬಿಟ್ಟು ತಗೊಂಬಂದು ಕೊಟ್ಟಿದ್ದು. ನಾನು ಒಂದಿನ ದೇವ್ರ ಪೂಜೆಗೆ ಬಳಸ್ಕೊಂಡೆ. ಅದಾದಮೇಲೆ ಶುಕ್ರವಾರ ಮನೆ ದೇವ್ರ ವಾರ ಅಲ್ವಾ, ಈ ಹೂಗಳು ತುಂಬ ಜಾಸ್ತಿನೇ ಇತ್ತು. ಇದನ್ನೆಲ್ಲ ಕಟ್ ಮಾಡಿಕೊಂಡು ಹಾರಗಳನ್ನು ಮಾಡೋಣ. ಹಾರಗಳು ಚೆನ್ನಾಗಿತ್ತು ಅಂತಂದರೆ ದೇವ್ರ ಫೋಟೋಸ್ಗೆ ಹಾಕೋಣ. ಹಾರಗಳೇನಾದರೂ ಒಂದು ವೇಳೆ ಚೆನ್ನಾಗಿಲ್ಲ ಅಂತಂದರೆ ಬಾಗಿಲ್ಗೆ ಹಾಕ್ಬಿಡೋಣ, ಈ ಹೂಗಳು ತುಂಬ ಜಾಸ್ತಿ ಇದೆ ಅಲ್ವಾ ಅಂತಂದ್ಬಿಟ್ಟು ಒಂದ್ಸಲ ಟ್ರೈ ಮಾಡಿದೆ. ಹಾರಗಳು ಮಾಡಿದ್ದಾದ್ಮೇಲೆ ನನ್ನ ಹಸ್ಬೆಂಡ್ಗೆ ತೋರಿಸ್ದೆ, ತುಂಬ ಚೆನ್ನಾಗಿದೆ ಹಾರಗಳು, ಹಾಕ್ಬೋದು ದೇವ್ರ ಫೋಟೋಸ್ಗೆ. ಆದರೆ ಒಂದು ಮಿಸ್ಟೇಕ್ ಮಾಡಿಬಿಟ್ಟಿದೀಯಾ, ಆ ಸೆಂಟರಲ್ಲಿ ಯೆಲ್ಲೋ ಕಲರ್ ಸೇವಂತಿಗೆ ಹೂಗಳನ್ನು ಹಾಕಿದೀಯಲ್ವಾ, ಅದು ಕಾಂಬಿನೇಷನ್ ಅಷ್ಟಾಗಿ ಏನು ಚೆನ್ನಾಗಿಲ್ಲ. ಅದ್ರ ಬದಲಿಗೆ ವೈಟ್ ಕಲರ್ ಸೇವಂತಿಗೆ ಹೂವು ಇತ್ತಲ್ವ, ಅದನ್ನು ಹಾಕಿದರೆ ಕಾಂಬಿನೇಷನ್ ತುಂಬ ಚೆನ್ನಾಗಿರ್ತಾ ಇತ್ತು. ಈ ಹಾರಗಳು ಮಾಡಿರೋ ಸೇವಂತಿಗೆ ಹೂಗಳು ಪೆಟಲ್ಸ್ ಬಂದ್ಬಿಟ್ಟು ಸೆಂಟರಲ್ಲಿ ಪರ್ಪಲ್ ಕಲರು, ಆಮೇಲೆ ಸೈಡ್ಗಳಲ್ಲೆಲ್ಲ ವೈಟ್ ಕಲರ್ ಇತ್ತಲ್ವಾ, ಹಾಗಾಗಿ ವೈಟ್ ಕಲರ್ ಹಾಕಿದರೆ ನೀನು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಇನ್ನೂ ಹೈಲೈಟಾಗಿ ಹಾರಗಳು ಚೆನ್ನಾಗಿರ್ತಾ ಇತ್ತು ಅಂತಂದ್ಬಿಟ್ಟು ಹೇಳಿದ್ರು. ಆಮೇಲೆ ನನಗನ್ನಿಸ್ತು, ಹೌದಲ್ವಾ, ನಾನು ಮಿಸ್ಟೇಕ್ ಮಾಡಿಬಿಟ್ಟೆ ಅಂತಂದ್ಬಿಟ್ಟು ಅನ್ನಿಸ್ತು. ಇನ್ನು ಅದನ್ನು ಚೇಂಜ್ ಮಾಡೋದಕ್ಕಾಗೋದಿಲ್ವಲ್ಲ, ಸರಿ ಆಯಿತು ಬಿಡು ಅಂತಂದ್ಬಿಟ್ಟು ನಾನು ಹಂಗೆ ಹಾಕಿದೆ. ಇವಾಗ ಎರಡೂ ಫೋಟೋಸ್ಗೆ ಹಾರಗಳನ್ನು ಹಾಕಿದ್ದಾಯಿತು. ಹಾಗೆ ಇಲ್ಲಿರುವಂತಹ ವಿಗ್ರಹಗಳಿಗೆ, ಕಳಶಕ್ಕೆ ಮತ್ತು ದೀಪಗಳಿಗೆಲ್ಲ ಹೂಗಳನ್ನು ಇಟ್ಟಿದ್ದಾಯಿತು. ಇವತ್ತು ಬಂದು ನಾನು ಲೈಟ್ ಪಿಂಕ್ ಕಲರ್ ಸೇವಂತಿಗೆ ಹೂಗಳನ್ನು ಇಟ್ಬಿಟ್ಟು ಅಲಂಕಾರ ಮಾಡಿದ್ದೀನಿ. ಒಂದು ಎಂಟು ಥರದ ಸೇವಂತಿಗೆ ಹೂಗಳನ್ನು ತಗೊಂಬಂದು ಕೊಟ್ಟಿದ್ನಲ್ವ ನನ್ನ ತಮ್ಮ, ಒಂದೊಂದು ದಿನ ಒಂದೊಂದು ಕಲರ್ ಸೇವಂತಿಗೆ ಹೂಗಳನ್ನ ಇಟ್ಬಿಟ್ಟು ನಾನು ಪೂಜೆ ಮಾಡ್ತಾ ಇದ್ದೀನಿ. ಈಗ ಹೊಸ್ಲತ್ರ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿದ್ದಾಯ್ತು. ಅದನ್ನೇನು ನಾನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಯಾವಾಗಲೂ ಶೇರ್ ಮಾಡ್ಕೊಳ್ತಾ ಇರ್ತೀನಲ್ವಾ ಅಂತಂದ್ಬಿಟ್ಟು ಶಾರ್ಟಾಗಿ ಶೇರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ದೇವ್ರ ಮನೆಯಲ್ಲಿ ಬಂದ್ಬಿಟ್ಟು ದೀಪ ಹಚ್ಚಿ ಇವಾಗ ಪೂಜೆ ಮಾಡ್ತಾ ಇದ್ದೀನಿ. ಸಂಜೆ ಪೂಜೆ ಮಾಡ್ತೀನಿ ಅಂತಂದರೆ ಆದಷ್ಟು ನಾನೇ ಪೂಜೆ ಮಾಡ್ತೀನಿ. ಈಗ ಪೂಜೆ ಎಲ್ಲ ಮಾಡಿದ್ದಾಯಿತು. ಈಗ ಮನೆಗೆಲ್ಲ ಧೂಪ ಹಾಕೋದಕ್ಕೆ ಧೂಪನ ಅಂಟಿಸ್ಕೊಳ್ತಾ ಇದ್ದೀನಿ. ಈ ಧೂಪ ಬಂದ್ಬಿಟ್ಟು ನನ್ನ ತಮ್ಮ ತಿರುಪತಿಯಿಂದ ತೊಗೊಂಬಂದಿದ್ದು. ಈ ಧೂಪ ಆಗಿರ್ಬೋದು ಮತ್ತು ಅಗರಬತ್ತಿಗಳಾಗಿರ್ಬೋದು ನಮ್ಮ ದೇಸಿ ಹಸುವಿನ ಪಂಚಗವ್ಯಗಳಿಂದ ಮಾಡಿರೋದಂತೆ. ಅಂದರೆ ಹಸುವಿನ ಸಗಣಿ ಆಗಿರ್ಬೋದು, ಗಂಜಲ ಆಗಿರ್ಬೋದು, ಆಮೇಲೆ ತುಪ್ಪ, ಹಾಲು, ಮೊಸರು ಇಷ್ಟನ್ನು ಬಳಸ್ಕೊಂಡು ಅವರು ಧೂಪ ಮತ್ತು ಅಗರಬತ್ತಿಯನ್ನು ಮಾಡಿದಾರಂತೆ.
ಇದನ್ನು ಬಳಸ್ಕೊಂಡು ನಾವು ಮನೆಗೆಲ್ಲ ಧೂಪ ಹಾಕೋದಾಗಿರ್ಬೋದು ಮತ್ತು ಅಗರಬತ್ತಿಗಳನ್ನು ಅಂಟಿಸಿ ಇಡೋದಾಗಿರ್ಬೋದು ಮಾಡಿದ್ರೆ ತುಂಬ ಒಳ್ಳೆಯದು ಅಂತಂದ್ಬಿಟ್ಟು ನಾನು ಅಲ್ಲಿಂದ ತರಿಸ್ಕೊಂಡಿದ್ದು. ಅಂದರೆ ನಾನು ಅವನು ಹೋಗ್ಬೇಕಾದ್ರೆ ಮೊದಲಿಗೆ ಹೇಳಿದ್ದು, ಈ ತಿರುಪತಿ ತಿಮ್ಮಪ್ಪನಿಗೆ ಹೂಗಳನ್ನು ಹಾಕ್ತಾರಲ್ವ, ಆ ಹೂಗಳನ್ನು ತೆಗ್ದಿದ್ದಾದಮೇಲೆ ಅದನ್ನು ಬಳಸ್ಕೊಂಡು ಅಗರಬತ್ತಿಗಳನ್ನು ಮಾಡ್ತಾರೆ ಅಂತಂದ್ಬಿಟ್ಟು ನಾನು ಕೇಳ್ಪಟ್ಟಿದ್ದೆ. ಆ ಒಂದು ಅಗರಬತ್ತಿಗಳನ್ನು ತೊಗೊಂಬಾರೋ ಅಂತಂದ್ಬಿಟ್ಟು ನಾನು ಹೇಳಿದ್ದು. ಆದರೆ ಅವ್ನು ತೊಗೊಂಬಂದಿದ್ದಾದಮೇಲೆ ಹೇಳ್ದ, ಇಲ್ಲ ಇಲ್ಲ, ತಿರುಪತಿ ತಿಮ್ಮಪ್ಪನಿಗೆ ಹಾಕಿರೋ ಹೂಗಳನ್ನು ಆ ರೀತಿಯಾಗಿ ಹೊರ್ಗಡೆ ತೊಗೊಂಬರೋದಿಲ್ಲ, ಅಲ್ಲೇ ಒಂದು ಬಾವಿ ಇದೆ ಅಂತೆ ತಿರುಪತಿ ತಿಮ್ಮಪ್ಪನಿಂದೆ, ಅದ್ರ ಒಳಗಡೆ ಹಾಕ್ಬಿಡ್ತಾರೆ, ಅದೆಲ್ಲ ಮಾಡೋದಿಲ್ಲಮ್ಮ ಅಲ್ಲಿ ಅಂತಂದ್ಬಿಟ್ಟು ಹೇಳ್ದ. ಆಮೇಲೆ ನಾನು ಅವ್ನಿಗೆ ಹೇಳ್ದೆ, ಇಲ್ಲಪ್ಪ ನಾನು ಕೇಳಿದ್ದೀನಿ ಆ ಹೂಗಳಿಂದ ಅಗರಬತ್ತಿಗಳನ್ನು ಮಾಡ್ತಾರಂತೆ ಅಂತಂದ್ಬಿಟ್ಟು ಹೇಳಿದ್ದಕ್ಕೆ, ಇಲ್ಲಮ್ಮ ಆ ರೀತಿಯಾಗಿ ಮಾಡೋದಿಲ್ಲ ಅಂತಂದರು. ಇಲ್ಲಿ ಕದ್ರಿಯಲ್ಲಿ ಬಂದ್ಬಿಟ್ಟು ಅಲ್ಲಿ ದೇವ್ರಿಗೆ ಹಾಕಿರುವಂತಹ ಹೂಗಳನ್ನು ತೆಗ್ದಿದ್ದಾದ್ಮೇಲೆ ಆ ಹೂಗಳನ್ನು ಬಳಸ್ಕೊಂಡು ಅಗರಬತ್ತಿಗಳನ್ನು ಮಾಡ್ತಾರೆ. ಲಾಸ್ಟ್ ಟೈಮು ನಾವು ಕದ್ರಿಗೆ ಹೋದಾಗ ಎರಡೇ ಎರಡು ಪಾಕೆಟ್ ಅಗರಬತ್ತಿಗಳನ್ನು ತೊಗೊಂಬಂದಿದ್ವಷ್ಟೇ. ಚೆನ್ನಾಗಿರುತ್ತೋ ಇಲ್ವೋ, ದೇವ್ರಿಗೆ ಹಾಕಿರೋ ಹೂಗಳಲ್ವಾ ತೊಗೊಂಬರೋಣ ಅಂತಂದ್ಬಿಟ್ಟು ತೊಗೊಂಬಂದ್ವಿ. ಆಮೇಲೆ ಮನೆಗೆ ತೊಗೊಂಬಂದಿದ್ದಾದಮೇಲೆ ಅಗರಬತ್ತಿಗಳನ್ನು ಅಂಟಿಸಿ ಪೂಜೆ ಮಾಡಿದಾಗ ತುಂಬ ಸ್ಮೆಲ್ಲಿತ್ತು. ಒಂದು ರೀತಿಯಾಗಿ ದೇವಸ್ಥಾನಗಳಲ್ಲೇ ಇರೋಷ್ಟು ಸ್ಮೆಲ್ಲು ಮನೇಲಿ ಬರ್ತಾಯಿತ್ತು. ಆವಾಗ ನಾನು ತುಂಬ ನೆನೆಸ್ಕೊಂಡೆ, ಅಯ್ಯೋ ಈ ರೀತಿ ಅಂತ ನಮಗೆ ಮೊದಲೇ ಗೊತ್ತಿದ್ದರೆ ಒಂದು ನಾಲ್ಕೈದು ಪಾಕೆಟ್ಸ್ ಅದು ತೊಗೊಂಬಂದ್ಬಿಡ್ತಿದ್ವಲ್ಲಪ್ಪ, ಎಷ್ಟು ಚೆನ್ನಾಗಿದೆ ಸ್ಮೆಲ್ಲು ಅಂತಂದ್ಬಿಟ್ಟು ನನಗೆ ಆವಾಗ ತುಂಬ ಇಷ್ಟ ಆಯಿತು. ಇವಾಗ ಯಾರಾದರೂ ಈ ರೀತಿಯಾಗಿ ತಿರುಪತಿಗಾಗಿರ್ಬೋದು ಮತ್ತು ಕದ್ರಿಗಾಗಿರ್ಬೋದು ಹೋಗ್ತಾ ಇದ್ದೀವಿ ಅಂತಂದ್ಬಿಟ್ಟು ಹೇಳಿದ್ದಾರೆ ಅಂತಂದರೆ ನಾನು ಮೊದಲು ಕೇಳೋದೇನೆ ಅಗರಬತ್ತಿಗಳು ಮತ್ತು ಧೂಪನ ತೊಗೊಂಬಂದು ಕೊಡಿ ಅಂತಂದ್ಬಿಟ್ಟು ಕೇಳ್ತೀನಿ. ಈಗ ಪೂಜೆ ಎಲ್ಲ ಮಾಡಿದ್ದಾಯಿತು, ಮನೆಗೆಲ್ಲ ಧೂಪನೂ ಹಾಕಿದ್ದಾಯಿತು. ಇವತ್ತು ಶುಕ್ರವಾರದ ದಿನ ನಾನು ಈ ರೀತಿಯಾಗಿ ದೇವರುಗಳಿಗೆ ಅಲಂಕಾರವನ್ನು ಮಾಡಿದ್ದೀನಿ. ಇವಾಗ ನಾನು ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದಿಬ್ಬರು ಬರ್ತ್ಡೇ ವಿಶಸನ್ನು ಮಾಡೋದಕ್ಕೆ ಹೇಳಿದ್ದಾರೆ, ಅವ್ರಿಗೆ ವಿಶ್ ಮಾಡಿ ಆಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಜ್ಯೋತಿ ಗಣೇಶ್ ಅನ್ನೋರು ಕಮೆಂಟ್ ಮಾಡಿದ್ದಾರೆ, ಟ್ವೆಂಟಿ ಫೋರ್ತ್ ನವೆಂಬರ್ಗೆ ನನ್ನ ಬರ್ತ್ಡೇ ಇದೆ, ವಿಶ್ ಮಾಡಿ ಅಕ್ಕ ಅಂತಂದ್ಬಿಟ್ಟು. Many more happy returns of the day Jyothi Ganesh ಅವರೇ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿಮ್ಮ. ನೆಕ್ಸ್ಟ್ ಇನ್ನು ವಿಜಯಕುಮಾರಿ ಅನ್ನೋ ಒಂದು ಅಕೌಂಟಿಂದ ಕಮೆಂಟ್ ಮಾಡಿದ್ದಾರೆ, ಈ ಮಂತು ಟ್ವೆಂಟಿ ಏಯ್ಟ್ಗೆ ನಮ್ಮಮ್ಮದು ಬರ್ತ್ಡೇ ಇದೆ, ವಿಶ್ ಮಾಡಿ ಸಿಸ್ ಅಂತಂದ್ಬಿಟ್ಟು ಅವ್ರು ಕಮೆಂಟ್ ಮಾಡಿದ್ದಾರೆ. ರೆಗ್ಯುಲರ್ ಆಗಿ ನನ್ನ ವೀಡಿಯೋಸ್ನೆಲ್ಲ ಅವರು ವಾಚ್ ಮಾಡ್ತಾರಂತೆ, ಪ್ಲೀಸ್ ವಿಶ್ ಮಾಡಿ ಅಂತಂದ್ಬಿಟ್ಟು ಅವರು ಕಮೆಂಟ್ ಮಾಡಿದ್ದಾರೆ. Many more happy returns of the day Vijayakumari ಅಮ್ಮ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಅಮ್ಮ. ನೆಕ್ಸ್ಟ್ ಈಗ ಪೂಜೆ ಎಲ್ಲ ಮಾಡಿದ್ದಾದ್ಮೇಲೆ ನೈಟ್ ಅಡುಗೆಗೆ ನಾನಿವತ್ತು ಪುದೀನ ರೈಸನ್ನು ಮಾಡ್ತಾ ಇದ್ದೀನಿ. ಲಾಸ್ಟ್ ಮಂಡೇ ಅಪ್ಪ ಮತ್ತು ತಮ್ಮ ಬಂದಿದ್ರಲ್ವಾ, ಅವತ್ತು ಅವ್ರಿಗೋಸ್ಕರ ಮಶ್ರೂಮ್ ಬಿರಿಯಾನಿ ಮಾಡೋದಕ್ಕೆ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಹೇಳಿದ್ದೆ, ಒಂದು ಸ್ವಲ್ಪ ಐಟಮ್ಸನ್ನು ತೊಗೊಂಬಂದು ಕೊಡಿ ಅಂತಂದ್ಬಿಟ್ಟು.
ಪುದೀನ, ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇವನ್ನೆಲ್ಲ ತೊಗೊಂಬಂದು ಕೊಡಿ ಅಂತಂದ್ಬಿಟ್ಟು. ಆವತ್ತು ಪುದೀನ ಒಂದು ಟೆನ್ ರುಪೀಸಿಗೆ ಮಾತ್ರ ತೊಗೊಂಬನ್ನಿ ಸಾಕು ಅಂತಂದ್ಬಿಟ್ಟು ಹೇಳಿದ್ದೆ. ಆದರೆ ಅವರು ಅಲ್ಲಿಗೆ ಹೋಗಿ ಟೆನ್ ರುಪೀಸಿಗೆ ಪುದೀನ ಕೇಳಿದಾಗ ಫಿಫ್ಟೀನ್ ರುಪೀಸ್ ಒಂದು ಕಟ್ಟು ಅಂತ ಹೇಳಿದ್ರಂತೆ. ಆಮೇಲೆ ನನಗೆ ಕಾಲ್ ಮಾಡಿ ಕೇಳಿದ್ರು, ಫಿಫ್ಟೀನ್ ರುಪೀಸ್ ಅಂತ, ಇನ್ನು ಫೈವ್ ರುಪೀಸ್ ಏನು ಒಂದು ಕಟ್ಟೆ ತೊಗೊಂಬಂದ್ಬಿಡ್ತೀನಿ ಅಂತಂದ್ಬಿಟ್ಟು ಹೇಳಿದ್ರು. ಸರಿ ಆಯಿತು ತೊಗೊಂಬನ್ನಿ, ಯಾವಾಗಲಾದರೂ ಪುದೀನ ರೈಸ್ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಒಂದು ಕಟ್ಟನೆ ತರಿಸ್ಕೊಂಡಿದ್ದೆ. ಆವತ್ತು ಮಶ್ರೂಮ್ ಬಿರಿಯಾನಿಗೆ ಒಂದು ಸ್ವಲ್ಪ ಹಾಕಿದ್ದೆ. ಇವತ್ತು ಪುದೀನ ರೈಸ್ ಮಾಡ್ತಾಯಿದ್ದೀನಿ, ಜಾಸ್ತಿ ಪುದೀನ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಪುದೀನ ಏನಕ್ಕಾದರೂ ಚಟ್ನಿಗಳಿಗೋ ಇಲ್ಲ ಅಂತಂದರೆ ಏನಕ್ಕಾದರೂ ಆಗುತ್ತೆ ಅನ್ಸನ್ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಈಗ ನಾನು ಒಂದು ಮಿಕ್ಸಿ ಜಾರ್ಗೆ ಪುದೀನ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಹಾಗೆ ಹಸಿಮೆಣ್ಸಿನ್ಕಾಯಿ ಒಂದು ಎಂಟು ತೊಗೊಂಡಿದ್ದೀನಿ. ಈ ಹಸಿಮೆಣ್ಸಿನ್ಕಾಯಿ ಏನು ಖಾರ ಇರೋದಿಲ್ಲ, ಯಾಕಂದ್ರೆ ಒಂದು ಸ್ವಲ್ಪ ದಪ್ಪ ದಪ್ಪ ಇರುತ್ತೆ. ಇವ್ರಿಗೆ ಗೊತ್ತಾಗ್ಲಿಲ್ವಂತೆ. ಈ ಸಣ್ಣ ಹಸಿಮೆಣ್ಸಿನ್ಕಾಯಿ ಆಗಿದ್ರೆ ಅದೊಂದು ಸ್ವಲ್ಪ ಖಾರ ಇರ್ತಾಯಿತ್ತು, ಹಾಗಾಗಿ ನಾನು ಒಂದು ಎಂಟು ತಗೊಂಡಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ ಒಂದು ಸ್ವಲ್ಪ, ಆಮೇಲೆ ಶುಂಠಿ ಒಂದು ಸ್ವಲ್ಪ, ಇಷ್ಟನ್ನು ತಗೊಂಡು ಅದನ್ನು ಪೇಸ್ಟ್ ಮಾಡಿಕೊಂಡು ಇವಾಗ ಆ ಟೊಮೊಟೊ ಬಾತೆಲ್ಲ ಯಾವ ರೀತಿಯಾಗಿ ಮಾಡ್ತೀವೋ ಅದೇ ರೀತಿಯಾಗಿಯೇ ಮಾಡ್ತಾಯಿದ್ದೀನಿ. ರೆಸಿಪಿನೇನು ನಾನಿಲ್ಲಿ ಡೀಟೇಲಾಗಿ ಶೇರ್ ಮಾಡ್ಕೊಂಡಿಲ್ಲ, ಯಾಕಂದರೆ ಆಲ್ರೆಡಿ ಸ್ವಲ್ಪ ಲೇಟಾಗಿ ಹೋಗಿತ್ತು. ಸ್ಟೋವ್ ಮೇಲೆ ಕುಕ್ಕರ್ ಇಟ್ಟು ಅಡುಗೆ ಸ್ಟಾರ್ಟ್ ಮಾಡೋಕ್ಕೇ ಏಳುವರೆ ಆಗೋಗಿತ್ತು. ನಾವು ಏಳುವರೆಗೆಲ್ಲ ಊಟ ಮಾಡ್ಕೊಂಡ್ಬಿಡ್ತೀವಿ. ಹಾಗಾಗಿ ನಾನು ವೀಡಿಯೋ ಮಾಡಿಕೊಂಡು ಅಡುಗೆ ಮಾಡೋಕ್ಕೋದ್ರೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಜಸ್ಟ್ ರ್ಯಾಂಡಮ್ ಆಗಿ ಹಾಗೆ ಒಂದಷ್ಟು ಕ್ಲಿಪ್ಪಿಂಗ್ಸನ್ನು ಮಾಡಿಕೊಂಡೆ. ಇವಾಗ ಅಕ್ಕಿನೆಲ್ಲ ಹಾಕಿದ್ಮೇಲೆ ಆ ನೀರನ್ನು ಹಾಕಿದ್ದೀನಿ. ನಾನು ಒಂದೂವರೆ ಗ್ಲಾಸಷ್ಟು ಅಕ್ಕಿಯನ್ನು ತಗೊಂಡಿದ್ದೆ, ಹಾಗಾಗಿ ಒಂದು ಎರಡು ಮುಕ್ಕಾಲು ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ. ವಿಡಿಯೋ ಮಾಡ್ತಾ ಇರೋದು ನೀವು ನೋಡ್ತಾ ಇರ್ಬೋದು, ಟ್ರೈಪಾಡ್ಗೆ ಹಾಕಿ ನಾನು ವಿಡಿಯೋ ಮಾಡ್ತಾ ಇಲ್ಲ, ಹಾಗೆ ಕೈಯಲ್ಲಿ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ನಮಗೆ ಏಳುವರೆಗೆಲ್ಲ ಊಟ ಮುಗಿಸ್ಕೊಂಡು ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ. ಏಳುವರೆ ಮೇಲೆ ಏನಾದರೂ ಅಡುಗೆ ಮಾಡ್ತಾಯಿದ್ದೀನಿ ಅಂತಂದರೆ ಇವತ್ತು ತುಂಬ ಲೇಟ್ ಆಗೋಗ್ತಾ ಇದೆ ಅನ್ನೋ ಥರ ನನಗೆ ಫೀಲ್ ಆಗ್ತಾ ಇರುತ್ತೆ. ಹಾಗೆ ಎಂಟು ಗಂಟೆ ಮೇಲೆ ಎಂಟೂವರೆ ಮೇಲೆ ನಾವು ಊಟ ಮಾಡಿದ್ದೀವಿ ಅಂತಂದರೆ ತುಂಬ ಲೇಟಾಗಿ ಊಟ ಮಾಡ್ತಾಯಿದ್ದೀವಿ ಇವತ್ತು ಅಂತ ನಮಗೆ ಅನಿಸುತ್ತೆ. ಹಾಗಾಗಿ ನನಗೆ ಏಳುವರೆಗೆಲ್ಲ ಕಂಪ್ಲೀಟ್ ಆಗಿಬಿಡಬೇಕು ಅಡುಗೆ. ಈಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಎರಡು ವಿಸಿಲ್ ಬಿಟ್ಟಿದ್ದೀನಿ. ಇವಾಗ ಕುಕ್ಕರೆಲ್ಲ ತಣ್ಣಗಾಗಿದೆ, ನೋಡ್ತಾ ಇರ್ಬೋದು. ಆ ಕಡೆ ರೈಸ್ ಕಿಟ್ಟಿದೆ, ಈ ಕಡೆ ಪಾತ್ರೆಗಳೆಲ್ಲ ಬಿದ್ದಿದ್ದ ಪಾತ್ರೆಗಳೆಲ್ಲ ಹಾಗೆ ವಾಶ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇವಾಗ ಊಟಕ್ಕೆ ಬಡಿಸ್ಕೊಂಡು ಊಟ ತಿಂದು ಒಂದೆರಡು ತಟ್ಟೆ ಬಿಡುತ್ತಷ್ಟೆ. ಆ ಎರಡು ತಟ್ಟೆಗಳನ್ನು ವಾಶ್ ಮಾಡಿ ಇಟ್ಬಿಟ್ರೆ ಬೇಗ ಕೆಲಸನೂ ಮುಗ್ದೋಗುತ್ತೆ. ಎಂಟೂವರೆ ಆಗೋಯ್ತು, ಇವತ್ತೊಂದು ಒನ್ ಅವರ್ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ನನಗೆ ಲಾಸ್ಟ್ ವಿಡಿಯೋಗೆ ಸುಮಿತ್ರಾ ಅನ್ನೋರು ಒಂದು ಕಮೆಂಟ್ ಮಾಡಿದರು, ಅಕ್ಕ ನಿಮ್ಮ ಥರ ತಾಳ್ಮೆ ಸಹನೆ ಯಾವಾಗಲೂ ಬಹುವಚನದಲ್ಲಿ ಮಾತಾಡೋ ಹಾಗೆ ನನಗೂ ಟ್ರಿಕ್ಸ್ ಹೇಳ್ಕೊಡಿ ಅಕ್ಕ, ನನಗೆ ಒಂದೊಂದು ವಿಷಯಕ್ಕೂ ತುಂಬ ಕೋಪನೇ ಬರುತ್ತೆ. ಎಷ್ಟು ಕೋಪ ಅಂದರೆ ಆ ಕೋಪಕ್ಕೆ ನನ್ನ ಮೈಯೇ ನಡುಗುತ್ತೆ, ನಾನೇ ಏನಾದರೂ ಮಾಡ್ಕೊಂಬಿಡ್ಲಾ ಅನಿಸುತ್ತೆ, ಅಷ್ಟು ಕೋಪ ನನಗೆ ಬರುತ್ತೆ. ಪ್ಲೀಸ್ ನಿಮ್ಮ ಥರ ಸಹನೆ ತಾಳ್ಮೆಯ ಗುಟ್ಟು ನನಗೂ ಹೇಳ್ಕೊಡಿ ಅಕ್ಕ, ನೆಕ್ಸ್ಟು ವಿಡಿಯೋದಲ್ಲಿ ಇದ್ರ ಬಗ್ಗೆ ಮಾತಾಡ್ತೀರಾ ಅಂತ ಭರವಸೆ ಇಟ್ಕೊಂಡಿದ್ದೀನಿ, ನಿಮ್ಮ ವಿಡಿಯೋಗೋಸ್ಕರ ಕಾಯ್ತಾ ಇರ್ತೀನಿ ಅಂತಂದ್ಬಿಟ್ಟು ಅವರು ಕಮೆಂಟ್ ಮಾಡಿದರು. ಆ ಕಮೆಂಟ್ ಬಗ್ಗೆ ಈಗ ಒಂದು ಸ್ವಲ್ಪ ಮಾತಾಡ್ತೀನಿ. ಇದನ್ನು ಹಾಗೆ ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ನೆಕ್ಸ್ಟ್ ಇವಾಗ ಸ್ಯಾಟರ್ಡೇ ಮಾರ್ನಿಂಗು ನನ್ನ ಹಸ್ಬೆಂಡ್ ಇವಾಗ ಸೈಟ್ ವಿಸಿಟ್ಗೆ ಅಂತ ಹೋಗ್ತಾ ಇದ್ದಾರೆ. ಬೆಳಗ್ಗೆ ಟಿಫನ್ ಮಾಡಿಕೊಂಡು ಹಾಗೆ ನಾನೊಂದು ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಅದಕ್ಕೆ ಅವ್ರು ನೋಡಿಬಿಟ್ಟು ನಗೀತಾ ಇದ್ದಾರೆ, ನಾನು ತೋರಿಸ್ಬೇಡ ತೋರಿಸ್ಬೇಡ ಅಂತ ಅಂದ್ಬಿಟ್ಟು ಕೈ ಮುಚ್ಚಿಟ್ಕೊಳ್ತಾ ಇದ್ದಾರೆ. ನಾನು ಇಲ್ಲ ತೋರಿಸ್ತೀನಿ, ನೀವು ಮಾತಾಡಿರೋದನ್ನೆಲ್ಲ ಹಂಗೆ ಹಾಕ್ತೀನಿ ಅಂತಂದ್ಬಿಟ್ಟು ಹೇಳಿ ಕಾಮಿಡಿ ಮಾಡ್ತಾಯಿದ್ದೆ. ಅವರು ಏನಾದರೂ ಮಾಡ್ಕೊ ಹೋಗಮ್ಮ ಅಂತ ಅಂದ್ಬಿಟ್ಟು ಹೇಳ್ಕೊಂಡು ಹೋಗ್ತಾಯಿದ್ರು. ಇವಾಗ ಅವ್ರು ಹೊರಟ್ರು. ಮಧ್ಯಾಹ್ನ ಊಟಕ್ಕೆ ನಾನು ಬರೋದಿಲ್ಲ, ಇಲ್ಲೇ ಮಾಡ್ಕೊಳ್ತೀನಿ ಅಂತಂದ್ಬಿಟ್ಟು ಅವರು ಕಾಲ್ ಮಾಡಿ ಹೇಳಿದ್ರು. ಸರಿ ಆಯಿತು, ಇನ್ನು ನಾನೊಬ್ಳಿಗೆ ಏನು ಮಾಡ್ಕೊಳ್ಳೋದು, ರೈಸು ಮತ್ತು ಸಾಂಬಾರೆಲ್ಲ ಮಾಡಬೇಕಾಗಿತ್ತು. ಹಾಗಾಗಿ ಹೋಗ್ಲಿ ಬಿಡು, ಅವಲಕ್ಕಿ, ಬಾಳೆಹಣ್ಣು, ಬೆಲ್ಲ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಮಧ್ಯಾಹ್ನ ಊಟಕ್ಕೆ ಇದನ್ನೇ ಮುಗಿಸ್ಕೊಳ್ಳೋಣ, ನೈಟ್ ಒಂದೇ ಸಲ ಸಾಂಬಾರು, ರೈಸು, ಮುದ್ದೆ ಮಾಡಿದ್ರೆ ಆಯಿತು ಅಂತಂದ್ಬಿಟ್ಟು ಇವಾಗ ನನ್ನೊಬ್ಬಳಿಗೆ ಅವಲಕ್ಕಿ, ಬಾಳೆಹಣ್ಣು, ಬೆಲ್ಲ ಇವು ಮೂರನ್ನು ಮಿಕ್ಸ್ ಮಾಡಿಕೊಂಡು ತಿಂತಾಯಿದ್ದೀನಿ. ಈಗ ಆ ಕಮೆಂಟ್ ಬಗ್ಗೆ ನನಗೆಷ್ಟು ಗೊತ್ತೋ, ನಾನು ಏನನ್ನು ಫಾಲೋ ಮಾಡ್ತೀನೋ ಅಷ್ಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ ತಾಳ್ಮೆ, ಸಹನೆ, ಕೋಪ ಇವುಗಳ ಬಗ್ಗೆ ನಾನು ಯಾವ ರೀತಿಯಾಗಿ ಯೋಚನೆ ಮಾಡ್ತೀನಿ ಅಂತಂದರೆ, ನಮ್ಮ ಸುತ್ತಮುತ್ತ ಇರೋ ಕೆಲವು ಜನರು ನಾವು ಹೆಂಗಿದ್ರೂ ಮಾತಾಡ್ತಾ ಇರ್ತಾರೆ, ನಮ್ಮನ್ನು ಟೀಕೆ ಮಾಡ್ತಾನೆ ಇರ್ತಾರೆ. ನಾವು ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಅರ್ಥ ಮಾಡಿಸೋದಕ್ಕೂ ಟ್ರೈ ಮಾಡ್ತಾ ಇರ್ತೀವಿ. ಆದರೆ ಅವರು ಅದನ್ನು ಒಪ್ಪೋದೇನೇ ಇಲ್ಲ, ಅವರು ನಮ್ಮನ್ನು ಟೀಕೆ ಮಾಡ್ತಾನೆ ಇರ್ತಾರೆ. ಅದಕ್ಕೆ ನಾನು ಯಾವ ರೀತಿಯಾಗಿ ಅರ್ಥ ಮಾಡ್ಕೊಳ್ತೀನಿ ಅಂತಂದರೆ, ನಾವು ಹೆಂಗಿದ್ರೂ ನೀವು ಮಾತಾಡ್ಕೊಳ್ತಾನೆ ಇರ್ತೀರ, ನಿಮ್ಮನ್ನು ಬಿಟ್ಟು ನಾನು ಮುಂದೆ ಹೋಗೋದೇ ಸರಿ, ನಿಮ್ಮನ್ನು ಮೆಚ್ಚೋದಕ್ಕೆ ನನ್ನ ಕೈಯಲ್ಲಾಗೋದಿಲ್ಲ, ಭಗವಂತನಿಗೆ ಒಬ್ಬನಿಗೆ ಮೆಚ್ಚಿದ್ರೆ ಸಾಕು ಅಂತಂದ್ಬಿಟ್ಟು ನಾವು ಎಲ್ಲರನ್ನ ಮೆಚ್ಚೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಹಾಗಾಗಿ ಭಗವಂತನಿಗೊಬ್ಬನಿಗೆ ನಾವು ಮೆಚ್ಚಿಸ್ಕೊಂಡು ಹೋಗ್ತಾ ಇದ್ರೆ ಸಾಕು ಅಂತಂದ್ಬಿಟ್ಟು ನನ್ನ ಪಾಡಿಗೆ ನಾನು ಹೋಗ್ತಾನೆ ಇರ್ತೀನಿ. ಇನ್ನೊಂದು, ನಾವು ಆನ್ಸರ್ ಮಾಡೋದಕ್ಕೂ ಹೋಗಬಾರ್ದು. ಅದೇನೇ ಇದ್ದರೂ ನಾವು ಸೈಲೆಂಟಾಗಿದ್ದು ನಮ್ಮ ಕೆಲಸಗಳನ್ನ ನಾವು ಮಾಡ್ಕೊಂಡು ಹೋಗ್ತಾ ಇದ್ದರೆ ಅವ್ರಿಗೇನೆ ಅರ್ಥ ಆಗ್ಬಿಡುತ್ತೆ ಅಂತಂದ್ಬಿಟ್ಟು ನಾನು ತುಂಬ ಸೈಲೆಂಟಾಗಿ ಇದ್ಬಿಡ್ತೀನಿ. ಇದನ್ನು ನಾನು ಇತ್ತೀಚೆಗೆ ಅಭ್ಯಾಸ ಮಾಡ್ಕೊಂಡಿರೋದು, ಅದು ನನ್ನ ಹಸ್ಬೆಂಡಿಂದ. ಅವರಂತೂ ತುಂಬ ಅಂದರೆ ತುಂಬ ಶಾಂತ ಸ್ವಭಾವದವರು. ನಾನು ಮೊದಲೆಲ್ಲ ತುಂಬಾ ಕೋಪ ಮಾಡ್ಕೊಳ್ತಾ ಇದ್ದೆ, ತುಂಬಾ ಅಳ್ತಾ ಇದ್ದೆ. ಅವರೇ ನನಗೆ ಈ ರೀತಿಯಾಗಿ ಹೇಳ್ಕೊಟ್ಟಿದ್ದು. ಅನ್ನೋರು ಅಂತಲೇ ಇರ್ತಾರೆ, ನಾವು ಏನಂತ ಅರ್ಥ ಮಾಡಿಸಿದ್ರು ಅವರು ಅರ್ಥನೇ ಮಾಡ್ಕೊಳ್ಳೋದಿಲ್ಲ, ಮತ್ತೆ ಮತ್ತೆ ನಮಗೆ ಹರ್ಟ್ ಮಾಡ್ತಾನೆ ಇರ್ತಾರೆ. ಅವ್ರನ್ನ ಬಿಟ್ಬಿಟ್ಟು ನಮ್ಮದೇನು ಪ್ರಪಂಚ ಅಂತ ಇರುತ್ತೋ ಅಷ್ಟರಲ್ಲಿ ನಾವು ನೆಮ್ಮದಿಯಾಗಿರೋದು ಬೆಟರ್ ಅಲ್ವಾ. ಅವ್ರನ್ನ ಕಟ್ಕೊಂಡು ಯಾವಾಗೂ ನಾವು ನೋವು ಪಡ್ತಾ ಇರೋದು ಅದೇನು ಚೆನ್ನಾಗಿರುತ್ತೆ ಹೇಳು ಲೈಫಲ್ಲಿ ಅಂತಂದ್ಬಿಟ್ಟು ಅವರು ಯಾವಾಗಲೂ ಹೇಳ್ತಾಯಿದ್ರು. Day by day day by day day by day ನಾನು ಈ ಒಂದು ಲೈಫ್ ಸ್ಟೈಲ್ಗೆ ಅಭ್ಯಾಸ ಮಾಡ್ಕೊಂಬಿಟ್ಟೆ.
ಇನ್ನು ತಾಳ್ಮೆ ಸಹನೆ ಅನ್ನೋದು ಅದು ನನ್ನ ಚಿಕ್ಕಂದಿನಿಂದನೂ ಇದೆ. ಒಂದು ರಾಮ್ಕೋಟಿ ಬರೆಯೋದ್ರಿಂದ ಏನೋ ನನಗೆ ಬಂದಿರ್ಬೋದೇನೋ. ಇನ್ನೊಂದು ಜೀವನದ ಪಾಠಗಳು ಅಂತ ಇದೆ ಅಲ್ವಾ, ಚಿಕ್ಕಂದಿನಲ್ಲಿ ನಾನು ಸುಮಾರಷ್ಟು ಪ್ರಾಬ್ಲಮ್ಸನ್ನು ಫೇಸ್ ಮಾಡಿದ್ದೀನಿ. ಅದರಿಂದ ನಾನು ಸುಮಾರಷ್ಟು ಪಾಠಗಳನ್ನು ಕಲ್ತ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಈಗ ನಮಗೆ ಯಾವುದಾದ್ರೂ ಒಂದು ಸಮಸ್ಯೆ ಎದುರಾಗಿದೆ, ಕಷ್ಟಗಳು ಬಂದಿದೆ, ಆ ಸಮಸ್ಯೆ ಆಗೋಗಿರೋದು ಆಗೋಗಿದೆ, ಅದನ್ನು ವಾಪಸ್ ತಗೊಂಬಂದು ಸರಿ ಮಾಡೋದಕ್ಕೆ ಆಗೋದಿಲ್ಲ. ಅದನ್ನು ನೆನೆಸ್ಕೊಂಡು ನಾವು ಜಗಳ ಮಾಡಿಕೊಂಡು ಕೂತ್ಕೊಂಡ್ರೂ ಪ್ರಯೋಜನ ಆಗೋದಿಲ್ಲ. ಅದ್ರ ಬದಲಿಗೆ ಸಮಸ್ಯೆ ಆಗೋಗಿರೋದು ಆಗೋಗಿದೆ, ಆ ಸಮಸ್ಯೆನ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ದಾರಿ ಏನಾದರೂ ಇದೆಯಾ ಅಂತಂದ್ಬಿಟ್ಟು ಆ ದಾರಿಯನ್ನು ಹುಡುಕ್ತೀನಿ. ಆ ದಾರಿಯನ್ನು ಹಿಡ್ಕೊಂಡು ಆ ಪ್ರಾಬ್ಲಮ್ಮನ್ನು ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಈ ರೀತಿಯಾಗಿ ನಾನು ತಾಳ್ಮೆ ಸಹನೆ ಅನ್ನೋದು ತಗೊಂಡಿರ್ತೀನಿ. ಇನ್ನೊಂದೇನು ನಾನು ಇಂಪಾರ್ಟೆಂಟಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ಅಂತಂದರೆ, ನಮ್ಗೆ ಯಾರು ತೊಂದರೆ ಕೊಡ್ತಾ ಇರ್ತಾರೋ, ನಮ್ಗೆ ಯಾರು ಪದೇ ಪದೇ ನಮ್ಮ ಮನಸ್ಸಿಗೆ ನೋವು ಮಾಡ್ತಾ ಇರ್ತಾರೋ ಅವ್ರನ್ನ ನಾವು ಆದಷ್ಟು ಇಗ್ನೋರ್ ಮಾಡಿಬಿಡ್ಬೇಕು. ಅವ್ರ ಬಗ್ಗೆ ನಾವು ಯೋಚನೆ ಸಹ ಮಾಡಬಾರ್ದು. ನಮ್ಮದೇ ಆದಂತಹ ಪ್ರಪಂಚದಲ್ಲಿ ನಾವು ಖುಷಿ ಖುಷಿಯಾಗಿ ನೆಮ್ಮದಿಯಾಗಿ ಇರೋದಕ್ಕೆ ನಾವು ಟ್ರೈ ಮಾಡ್ತಾ ಇರಬೇಕು. ಆವಾಗ ನಮಗೆ ಇದೆಲ್ಲ ಆಟೋಮೆಟಿಕ್ಕಾಗಿ ಬರುತ್ತೆ ಅಂತಂದ್ಬಿಟ್ಟು ನಾನು ಟ್ರೈ ಮಾಡಿದ್ದೀನಿ. ಯಾಕಂದರೆ ನಾವು ಈ ರೀತಿಯಾಗಿ ಪೂಜೆ, ಮನೆ ಕೆಲಸಗಳು, ನಮ್ಮದೇ ಆದಂತಹ ಪ್ರಪಂಚದಲ್ಲಿ ನಾವು ಇದ್ದೀವಿ ಅಂತಂದರೆ ನಮ್ಮ ಲೈಫು ಮುಂದೆ ಹೆಂಗೆ ನಾವು ಲೀಡ್ ಮಾಡಬೇಕು ಅನ್ನೋದೇ ನಾವು ಯೋಚನೆ ಮಾಡ್ತಾ ಇರ್ತೀವಿ ಹೊರತು ಬೇರೆಯವ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇರೋದಿಲ್ಲ. ಹಾಗಾಗಿ ನಮಗೆ ಯಾವುದೇ ಒಂದು ಚಿಂತೆಗಳು ಸಹ ನಮಗೆ ಬರೋದಿಲ್ಲ. ಈ ರೀತಿಯಾಗಿ ನಾನು ಕೋಪನೆಲ್ಲ ಕಂಟ್ರೋಲ್ ಮಾಡಿಕೊಂಡು ತಾಳ್ಮೆ ಸಹನೆಯಿಂದ ಇರ್ತೀನಿ. ಒಂದೊಂದು ಸಲ ಯಾವುದಾದ್ರೂ ಒಂದು ವಿಚಾರಕ್ಕೆ ನನಗೂ ಆವಾಗವಾಗ ಕೋಪ ಬರುತ್ತೆ. ಆವಾಗ ನಾನೂ ತುಂಬ ನೋವು ಪಡ್ತಾ ಇರ್ತೀನಿ. ಆವಾಗ ನನ್ನ ಹಸ್ಬೆಂಡ್ ಹೇಳ್ತಾ ಇರ್ತಾರೆ, ಬಿಟ್ಬಿಡು ಅವನ್ನೆಲ್ಲ, ಸುಮ್ಮನೆ ಯಾಕೆ ಚಿಂತೆ ಮಾಡ್ತೀಯ, ನಿನ್ನ ದಿನಾನ ನೀನೇ ಯಾಕೆ ಹಾಳು ಮಾಡ್ಕೊಳ್ತೀಯ, ಖುಷಿ ಖುಷಿಯಾಗಿ ಇರೋದನ್ನ ಕಲ್ತ್ಕೋ, ಅದನ್ನೆಲ್ಲ ಬಿಟ್ಟಾಕೋ ಅಂತಂದ್ಬಿಟ್ಟು ಅವರೇ ಜಾಸ್ತಿ ನನಗೆ ಈ ರೀತಿಯಾಗಿ ಧೈರ್ಯನ ತುಂಬ್ತಾ ಇರ್ತಾರೆ. ಇನ್ನೊಂದು ನಾನು ಆಗಲೇ ಹೇಳಿದ್ನಲ್ವ, ನಾನು ಚಿಕ್ಕಂದಿನಲ್ಲಿ ಈ ಜೀವನದ ಪಾಠಗಳನ್ನು ನಾನು ತುಂಬಾ ಕಲ್ತ್ಕೊಂಡಿದ್ದೀನಿ. ಈ ಜೀವನದ ಪಾಠಗಳ ಮುಂದೆ ಇವಾಗಿರೋ ಈ ಜೀವನ ತುಂಬ ತೃಪ್ತಿಯಾಗಿದೆ, ನೆಮ್ಮದಿಯಾಗಿದೆ. ಇದಕ್ಕಿಂತ ಇನ್ನೊಂದು ಜೀವನ ಬೇಕಾ ಅಂತಂದ್ಬಿಟ್ಟು ನಾನು ಇರೋದ್ರಲ್ಲೇ ತೃಪ್ತಿಯಾಗಿ ನೆಮ್ಮದಿಯಾಗಿ ಜೀವನವನ್ನು ಸಾಗಿಸ್ತಾ ಇರೋದು. ನೆಕ್ಸ್ಟ್ ಈಗ ಮತ್ತೆ ನಾನು ಶನಿವಾರ ಸಂಜೆ ಗೋಧೂಳಿ ಟೈಮಲ್ಲಿ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಈಗ ಹೊಸ್ಲು ಪೂಜೆ ಎಲ್ಲ ಮಾಡಿದ್ದಾಯಿತು. ಇವಾಗ ದೇವ್ರ ಮನೆಯಲ್ಲೂ ದೀಪ ಹಚ್ಚಿ ಪೂಜೆ ಮಾಡಿದ್ದೀನಿ. ಹಾಗೆ ಇವತ್ತು ನಾನು ಯೆಲ್ಲೋ ಕಲರ್ ಸೇವಂತಿಗೆ ಹೂಗಳನ್ನು ಇಟ್ಬಿಟ್ಟು ಪೂಜೆಯನ್ನು ಮಾಡಿದ್ದೀನಿ. ಈ ರೀತಿಯಾಗಿ ನಾನು ದಿನಕ್ಕೊಂದು ಕಲರ್ ಸೇವಂತಿಗೆ ಹೂಗಳನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇದೊಂದು ರೀತಿಯಾಗಿ ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಹಾಗೆ ನಾನು ಈ ರೀತಿಯಾಗಿ ದಿನಕ್ಕೊಂದು ಕಲರ್ ಸೇವಂತಿಗೆ ಹೂಗಳನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾ ಇರಬೇಕಾದ್ರೆ ನನಗೊಂದು ಐಡಿಯಾ ಬಂತು. ಅದು ಏನು ಅಂತಂದರೆ, ಈ ನವರಾತ್ರಿಗಳಲ್ಲಿ ಒಂಬತ್ತು ದಿನ ಇರುತ್ತಲ್ವ, ಆ ಒಂಬತ್ತು ದಿನಗಳಲ್ಲಿ ಒಂದೊಂದು ದಿನ ಒಂದೊಂದು ಕಲರು ಏನು ನಾವು ಬಟ್ಟೆಗಳನ್ನು ಹಾಕ್ಕೊಂಡು ದೇವ್ರಿಗೆ ಪೂಜೆಯನ್ನು ಮಾಡ್ತಾ ಇರ್ತೀವಿ. ಅದೇ ರೀತಿಯಾಗಿ ನವರಾತ್ರಿಗಳಲ್ಲಿ ಒಂದೊಂದು ದಿನ ಒಂದೊಂದು ಕಲರು ಹೂಗಳನ್ನು ಇಟ್ಬಿಟ್ಟು ದೇವರನ್ನು ಅಲಂಕಾರ ಮಾಡಿ ಪೂಜೆಯನ್ನು ಮಾಡಿದ್ರೆ ಹೆಂಗಿರುತ್ತೆ ಅಂತಂದ್ಬಿಟ್ಟು ನಾನು ಐಡಿಯಾ ಮಾಡ್ತಾ ಇದ್ದೆ. ಅಂದರೆ ಮೊದಲನೇ ದಿನ ಒಂದು ಕಲರು, ಎರಡನೇ ದಿನ ಒಂದು ಕಲರು, ಮೂರನೇ ದಿನ ಒಂದು ಕಲರ್ ಅಂತ ಇರುತ್ತಲ್ವ, ಆಯಾಯ ದಿನಗಳಲ್ಲಿ ಆ ಕಲರ್ ಹೂಗಳನ್ನು ಇಟ್ಬಿಟ್ಟು ಪೂಜೆ ಮಾಡಿದ್ರೆ ಹೆಂಗಿರುತ್ತೆ, ದೇವರುಗಳಿಗೆ ಆ ಕಲರಿಂದ ಅಲಂಕಾರ ಮಾಡಿ ಅವತ್ತಿನ ದಿನ ಪೂಜೆ ಮಾಡಿದ್ರೆ ಯಾವ ರೀತಿಯಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಐಡಿಯಾ ಮಾಡಿದೆ. ನೆಕ್ಸ್ಟ್ ಇಯರ್ಗೆ ಆದರೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇ ದಿನ ಆ ದಿನದ ಕಲರ್ ಹೂಗಳನ್ನು ಇಟ್ಬಿಟ್ಟು ಪೂಜೆ ಮಾಡೋದು, ಎರಡನೇ ದಿನ ಆ ದಿನದ ಕಲರ್ ಹೂಗಳನ್ನು ಇಟ್ಬಿಟ್ಟು ಪೂಜೆ ಮಾಡೋದು, ಈ ರೀತಿಯಾಗಿ ದೇವರುಗಳಿಗೆ ಅಲಂಕಾರ ಮಾಡಿ ಪೂಜೆ ಮಾಡಿದ್ರೆ ಹೆಂಗಿರುತ್ತೆ ಅಂದರೆ, ಮನೆಗಳಲ್ಲಿ ನಾವು ಡೈಲಿ ಪೂಜೆ ಮಾಡ್ತಾ ಇರ್ತೀವಲ್ವ, ನಮಗೆ ಒಂದು ಐಡಿಯಾಗೋಸ್ಕರ ನಾನು ಈ ರೀತಿಯಾಗಿ ನನಗೆ ದಿನಕ್ಕೊಂದು ಕಲರ್ ಹೂಗಳನ್ನು ಇಟ್ಟು ಪೂಜೆ ಮಾಡ್ತಾ ಇರಬೇಕಾದ್ರೆ ಈ ಐಡಿಯಾ ಬಂತು. ನೆಕ್ಸ್ಟ್ ಇಯರ್ಗೆ ಈ ರೀತಿಯಾಗಿ ಟ್ರೈ ಮಾಡಿ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಇವತ್ತು ಸ್ಯಾಟರ್ಡೆ ಅಲ್ವಾ, ಹಾಗಾಗಿ ನಾನು ರಾಮಕೋಟಿಯನ್ನು ಬರೆದು ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಂಡು ಇವಾಗ ನೈಟ್ ಅಡುಗೆ ಬಂದ್ಬಿಟ್ಟು ನಾನು ರೈಸು ಮತ್ತು ಟೊಮೊಟೊ ಗೊಜ್ಜನ್ನು ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡು ಒಂದು ಸ್ವಲ್ಪ ಲೇಟಾಗೇ ಬಂದರು, ಒಂದು ಏಳುವರೆ ಆಗಿಬಿಟ್ಟಿತ್ತು ಅವ್ರು ಬರೋಷ್ಟರಲ್ಲಿ. ಇನ್ನು ಈ ಟೊಮೊಟೊ ಗೊಜ್ಜು ರೆಸಿಪಿಯನ್ನು ಆಲ್ರೆಡಿ ನಾನು ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಸಿಂಪಲ್ಲೇ ಅಲ್ವಾ, ಹಾಗಾಗಿ ಒಂದಷ್ಟು ಕ್ಲಿಪ್ಪಿಂಗ್ಸನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಈಗ ನೈಟ್ ಅಡುಗೆ ಎಲ್ಲ ಮಾಡಿದ್ದಾಯಿತು. ಇವಾಗ ನೋಡ್ತಾ ಇರ್ಬೋದು ಬಿಸಿ ಬಿಸಿ ರೈಸು ಮತ್ತು ಟೊಮೊಟೊ ಗೊಜ್ಜು. ಇವತ್ತು ಅಷ್ಟೇ ಒಂದು ಸ್ವಲ್ಪ ಲೇಟೇ ಆಗೋಯಿತು. ಇವತ್ತು ಏಳು ಮುಕ್ಕಾಲು ಎಂಟು ಗಂಟೆ ಹಂಗಾಗ್ಬಿಡ್ತು ಟೈಮು ಊಟ ಮಾಡೋಷ್ಟರಲ್ಲಿ. ನೆಕ್ಸ್ಟ್ ಇವಾಗ ಸಂಡೇ ಮಧ್ಯಾಹ್ನ ಸಾಂಬಾರು ಮಾಡೋದಕ್ಕೆ ಅಂತಂದ್ಬಿಟ್ಟು ಇವಾಗ ಪಾಲಕ್ ಸೊಪ್ಪನ್ನು ಇಲ್ಲಿ ಪಾಟುಗಳಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸುಮಾರಷ್ಟು ಸಲ ಈ ಪಾಲಕ್ ಸೊಪ್ಪಂತೂ ನಮಗೆ ಸಿಕ್ತು. ಒಂದು ಏಳೆಂಟು ಸಲದ ಮೇಲೇ ನಾನು ಕಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ಬರೀ ಬೇರುಗಳನ್ನು ನಾನು ಹಾಕಿದ್ದಷ್ಟೇ. ಇವತ್ತೂ ಅಷ್ಟೇ ಪಾಲಕ್ ಸೊಪ್ಪು ಒಂದು ಸ್ವಲ್ಪ ಜಾಸ್ತಿನೇ ಸಿಕ್ತು. ಇಲ್ಲಿ ನೋಡ್ತಾ ಇರ್ಬೋದು ಪಾಟುಗಳಲ್ಲಿ ಎಷ್ಟು ಗುಂಪು ಗುಂಪಾಗಿ ಬೆಳ್ಕೊಂಡಿದೆ ಪಾಲಕ್ ಸೊಪ್ಪು ಅಂತಂದ್ಬಿಟ್ಟು. ಇವಾಗ ಈ ಪಾಲಕ್ ಸೊಪ್ಪನ್ನು ಕಟ್ ಮಾಡ್ತಾ ಇದ್ದೀನಲ್ವಾ, ಇನ್ನೊಂದು ಹದಿನೈದು ದಿನ ಇಪ್ಪತ್ತು ದಿನ ಬಿಟ್ಟು ನೋಡಿದ್ರೆ ಇಷ್ಟೊಂದು ಪಾಲಕ್ ಸೊಪ್ಪು ಮತ್ತೆ ಬೆಳೆದಿರುತ್ತೆ. ನಾನು ಮೊದಲಿಗೆ ಈ ಬೇರುಗಳನ್ನು ಇಟ್ಟಾಗ ಅಂದ್ಕೊಂಡಿದ್ದೆ ಒಂದು ನಾಲ್ಕೈದು ಸಲ ಸಿಗ್ಬೋದಷ್ಟೇ ಅಂತಂದ್ಬಿಟ್ಟು. ಆದರೆ ನಾನು ಒಂದು ಏಳೆಂಟು ಸಲ ಆದ್ರೂ ಕಟ್ ಮಾಡ್ಕೊಂಡಿದ್ದೀನಿ, ಇನ್ನೂ ಬರ್ತಾ ಇದೆ. ಇನ್ನೂ ಒಂದು ಎರಡು ಮೂರು ಸಲ ಆದರೂ ಬರುತ್ತೆ ಅಂತಂದ್ಬಿಟ್ಟು ನಾನು ಅಂದ್ಕೊಳ್ತಾ ಇದ್ದೀನಿ. ಅಷ್ಟೊಂದು ಪಾಲಕ್ ಸೊಪ್ಪು ಅನ್ನೋದು ನನಗೆ ಸಿಕ್ತು.
ಇನ್ನು ಈ ಕಡೆ ಇನ್ನೊಂದು ಬಾಲ್ಕನಿಯಲ್ಲಿ ಹಸಿಮೆಣ್ಸಿನ್ಕಾಯಿ ಗಿಡಗಳಲ್ಲಿ ಒಂದು ಐದು ಹಸಿಮೆಣ್ಸಿನ್ಕಾಯಿ ಇತ್ತು. ಇದು ಹಣ್ಣಾಗ್ತಾ ಇತ್ತು ಈ ಹಸಿಮೆಣ್ಸಿನ್ಕಾಯಿಗಳೆಲ್ಲ. ಇದನ್ನು ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ ಸಾಂಬಾರ್ಗೆ ಹಾಕೋಣ ಅಂತಂದ್ಬಿಟ್ಟು. ಈ ಹಸಿಮೆಣ್ಸಿನ್ಕಾಯಿ ಗಿಡಗಳು ಯಾವ ರೀತಿಯಾಗಿ ಬಂದಿದ್ದು ಅಂತಂದರೆ, ಈ ಒಣಮೆಣ್ಸಿನ್ಕಾಯಿ ಎಲ್ಲ ಬಿಡಿಸ್ಕೊಂಡು ಅದರಲ್ಲಿ ಸೀಡ್ಸ್ ಇರುತ್ತಲ್ವ ಕೆಳಗಡೆ, ಅದನ್ನು ನಾವು ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅದನ್ನ ತೊಗೊಂಬಂದು ನಾನು ಪಾಟ್ಗಳಲ್ಲಿ ಹಾಕ್ಬಿಟ್ಟಿದ್ದೆ, ಗಿಡಗಳೇನಾದರೂ ಬಂದರೆ ಬರಲಿ ಅಂತಂದ್ಬಿಟ್ಟು. ಆ ಒಂದು ಸೀಡ್ಸಿಂದ ಬಂದಿರುವಂತಹ ಹಸಿಮೆಣ್ಸಿನ್ಕಾಯಿ ಗಿಡಗಳು ಒಂದು ಐದು ಹಸಿಮೆಣ್ಸಿನ್ಕಾಯಿ ಇತ್ತು. ಅದನ್ನು ಕಿತ್ಕೊಂಬಂದು ಇವಾಗ ಪಾಲಕ್ ಸಾರಿಗೆ ಬಳಸ್ಕೊಳ್ಳೋಣ ಅಂತಂದ್ಬಿಟ್ಟು ಬಳಸ್ಕೊಳ್ತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಎಷ್ಟೊಂದು ಪಾಲಕ್ ಸೊಪ್ಪು ಅನ್ನೋದು ಸಿಕ್ಕಿದೆ ಅಂತಂದ್ಬಿಟ್ಟು. ಹಾಗೆ ಟೇಸ್ಟೂ ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಪಾಟ್ಗಳಲ್ಲಿ ಕಿತ್ಕೊಂಡು ಈ ಪಾಲಕ್ ಸಾಂಬಾರಾಗಿರ್ಬೋದು ಮತ್ತು ಬಸ್ಸಾರಾಗಿರ್ಬೋದು ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನು ನಾನು ಯಾವ ರೀತಿಯಾಗಿ ಪಾಲಕ್ ಸಾಂಬಾರನ್ನು ಮಾಡ್ತೀನಿ ಅಂತಂದ್ಬಿಟ್ಟು ಸಾಕಷ್ಟು ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ತೊಗರಿಬೇಳೆ ಮತ್ತು ಪಾಲಕ್ ಸೊಪ್ಪು, ಆಮೇಲೆ ಟೊಮೊಟೊ ಹಣ್ಣು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದ್ದರೆ ಹಸಿಮೆಣ್ಸಿನ್ಕಾಯಿ, ಇಲ್ಲಾಂತಂದರೆ ಒಣಮೆಣ್ಸಿನ್ಕಾಯಿ. ಆಮೇಲೆ ನಾನು ಈ ಸೊಪ್ಪು ಸಾಂಬಾರುಗಳಿಗೆಲ್ಲ ನಾನು ಬೆಳ್ಳುಳ್ಳಿನ ಒಂದು ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಒಂದು ಒಂದು ಹತ್ತು ಹದಿನೈದು ಆದ್ರೂ ಬೆಳ್ಳುಳ್ಳಿ ಎಸಳನ್ನು ಹಾಕ್ತೀನಿ. ಇವಾಗ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಒಂದು ಗ್ಲಾಸು ನೀರನ್ನು ಹಾಕ್ಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ವಿಸಿಲ್ ಬಿಡ್ತೀನಿ. ಆಮೇಲೆ ಇದಕ್ಕೊಂದು ಸ್ವಲ್ಪ ಧನಿಯಾ ಪುಡಿಯನ್ನು ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟೆ ಅಂತಂದರೆ ಪಾಲಕ್ ಸೊಪ್ಪು ಅನ್ನೋದು ರೆಡಿಯಾಗುತ್ತೆ. ಸೊಪ್ಪು ಜಾಸ್ತಿ ಇತ್ತು ಅಂತಂದರೆ ರುಬ್ಬಿಟ್ಟು ನಾನು ಪಾಲಕ್ ಸಾಂಬಾರನ್ನು ಮಾಡ್ತೀನಿ. ಸೊಪ್ಪು ಒಂದು ಸ್ವಲ್ಪ ಕಡಿಮೆ ಇದೆ ಅಂತಂದರೆ ಈ ರೀತಿಯಾಗಿ ನಾನು ಪಾಲಕ್ ಸಾಂಬಾರನ್ನು ಮಾಡ್ತೀನಿ. ಇವಾಗ ಸಾಂಬಾರು ಸಹ ರೆಡಿಯಾಗಿದೆ. ಆಮೇಲೆ ರೈಸು ಬೆಳಗ್ಗೆ ಮಾಡಿದ್ದಿತ್ತು. ಇವಾಗ ಪಾಲಕ್ ಸಾಂಬಾರು ಮತ್ತು ರೈಸು ಮಧ್ಯಾಹ್ನ ಊಟಕ್ಕೆ ಇದಾಗಿತ್ತು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye bye.